ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ನನ್ನ ದಿನ ಸ್ಟಾರ್ಟ್ ಆಗಿದ್ದು ಬೆಳಿಗ್ಗೆ ಐದು ಮುಕ್ಕಾಲಿಂದ. ಐದು ಗಂಟೆಗೆ ಎದ್ದೊಳ್ಬೇಕು ಅಂತ ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಎದ್ದೊಳೋದಕ್ಕೆ ಆಗಲಿಲ್ಲ. ಸ್ವಲ್ಪ ಹಿಂದಿನ ದಿನ ಕೂಡ ಟಯರ್ಡ್ ಆಗಿತ್ತು, ಹಂಗಾಗಿ ಎದ್ದೊಳೋಕ್ಕಾಗಲಿಲ್ಲ. ಸ್ವಲ್ಪ ಲೇಟಾಗಿ ಎದ್ದೆ. ಬಟ್ ಇವತ್ತು ಒಂದು ವರ್ಕಿಗೆ ಹೋಗಬೇಕಿತ್ತು ಒಂದು ಕಡೆ, ನಾನ್ ಬ್ರೈಡಲ್ ವರ್ಕ್ ಇತ್ತು. ಹಾಗಾಗಿ ಹಾಗೆ ಅವತ್ತು ಬಸವ ಜಯಂತಿ ಹಬ್ಬ ಕೂಡ ಇತ್ತು, ಮನೇಲಿ ಪೂಜೆನೂ ಕೂಡ ಮಾಡಬೇಕಿತ್ತು. ಹಂಗಾಗಿ ಸ್ವಲ್ಪ ಬೇಗ ಎದ್ದು ಪೂಜೆ ಎಲ್ಲ ಮಾಡಿ ಹೋಗೋಣ ಅಂತ ಅಂದ್ಕೊಂಡು ಎದ್ದ ತಕ್ಷಣ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಈಗ ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಮಕ್ಕಳು ಮನೆಯಲ್ಲೇ ಇರ್ತಾರೆ, ಅಷ್ಟೊತ್ತಿಗೆ ತಿಂಡಿನೂ ಕೂಡ ಮಾಡಿಟ್ಟು ಹೋಗ್ಬಿಟ್ರೆ ಬರೋ ಅಷ್ಟರಲ್ಲಿ ತಿಂದ್ಕೊಂಡಿರ್ತಾರೆ ಅಂದ್ಬಿಟ್ಟು ಇಡ್ಲಿಗೆ ಹಾಕಿದ್ವಿ ಹಿಂದಿನ ದಿನ. ಇಡ್ಲಿಗೆ ರುಬ್ಬಿಟ್ಟಿದ್ದೆ. ಈಗ ಫಸ್ಟು ತಿಂಡಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಈ ಥರ ವರ್ಕೆಲ್ಲ ನಂಗಿದ್ದಾಗ ಈ ಥರ ತಿಂಡಿಗಳು ಈಸಿ ಆಗುತ್ತೆ. ಹಾಗೆ ಮಕ್ಕಳು ಕೂಡ ತಿನ್ನೋದಕ್ಕೆ ಈಸಿ, ತಿನ್ನಿಸ್ಲೇಬೇಕು ಅಂತ ಆ ಥರ ಏನಿರಲ್ಲ. ಈ ಥರ ತಿಂಡಿಗಳಾದರೆ ಅವರೇ ತಿನ್ಕೊತಾರೆ. ಹಾಗಾಗಿ ಹಿಂದಿನ ದಿನವೇ ಪ್ರಿಪೇರ್ ಮಾಡ್ಕೊಂಡಿದ್ರೆ ಅದು ಒಂದು ಟೆನ್ಷನ್ ಇರಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಏನಪ್ಪ ಮಾಡೋದು ಅಂತ ಟೆನ್ಷನ್ ಇರಲ್ಲ ಇಡ್ಲಿ ದೋಸೆ ಮಾಡೋವಾಗ. ಆದರೆ ಇತ್ತೀಚೆಗೆ ಸ್ವಲ್ಪ ಅದು ರುಬ್ಬೋದಕ್ಕೂ ನಂಗೆ ಟೈಮ್ ಸಿಗ್ತಿರ್ಲಿಲ್ಲ, ಶಾಪಿಂದ ಬರೋದೇ ಲೇಟ್ ಆಗ್ತಿತ್ತು. ಇವಾಗ ಅಜ್ಜಿ ಮನೇಲಿದ್ದರು, ನಾನು ನೆನೆಸಿಟ್ಟು ಹೋಗಿದ್ದೆ, ಅವರು ರುಬ್ಬಿ ಇಟ್ಟಿದ್ದರು. ಹಾಗಾಗಿ ಇವತ್ತು ನಂದು ಕೆ ತಿಂಡಿಯ ಕೆಲಸ ಈಸಿ ಆಯಿತು ಅಂತಲೇ ಹೇಳ್ಬೋದು. ಪ್ರತಿದಿನ ವೀಡಿಯೋಸ್ನ ಮಾಡಿ ಅಂತ ಕೇಳ್ತಿರ್ತೀರ, ಆದರೆ ಆಗ್ತಿಲ್ಲ, ಸ್ವಲ್ಪ ಕಷ್ಟ ಆಗ್ತಿದೆ. ಆದಷ್ಟು ಮಾಡಬೇಕು ಅಂತ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಸ್ನಾನ ಬೇರೆ ಮಾಡಿದ್ರಿಂದ ಸ್ವಲ್ಪ ಸೆಕೆ ಸೆಕೆ ಥರ ಅಂತ ಅನ್ನಿಸ್ತಿತ್ತು ಸ್ಟವ್ ಮುಂದೆ ಕೆಲಸ ಮಾಡುವಾಗ. ಹಂಗಾಗಿ ಈ ಒಂದು ಫ್ಯಾನ್ ನನಗೆ ಈ ಥರ ಯೂಸ್ ಆಗ್ತಿದೆ. ಡಿ ಮಾರ್ಟಲ್ಲಿ ತೊಗೊಂಡಿದ್ದು ನೆಲಮಂಗ್ಲದಲ್ಲಿ, ನೋಡಿರ್ತೀರ ವೀಡಿಯೋದಲ್ಲಿ ಅಂತ ಅಂದ್ಕೊತೀನಿ. ನಿಮಗೂ ಯಾರಿಗಾದರೂ ಆ ಅಡುಗೆ ಮನೆ ಸ್ವಲ್ಪ ಚಿಕ್ಕದು, ಗಾಳಿ ಬೆಳಕೆಲ್ಲ ಕಡಿಮೆ ಬರುತ್ತೆ ಅಂದರೆ ಈ ಥರ ಫ್ಯಾನ್ನ ನೀವು ಕೂಡ ಯೂಸ್ ಮಾಡ್ಬೋದು. ನನಗಂತೂ ತುಂಬಾ ಹೆಲ್ಪ್ ಆಗ್ತಿದೆ ಅಂತ ಹೇಳ್ಬೋದು. ಟೆನ್ಷನ್ ಆಗೋಗುತ್ತೆ ಸೆಕೆ ಸೆಕೆ ಎಲ್ಲ ಆದರೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಹಾಗಾಗಿ ಸಖತ್ ಹೆಲ್ಪ್ ಆಯಿತು ತೊಗೊಂಬಂದಿದ್ದಕ್ಕೂ, ವೇಸ್ಟ್ ಏನಂತ ಅನ್ನಿಸ್ತಿಲ್ಲ. ಇಡ್ಲಿ ಜೊತೆಗೆ ಕಾಂಬಿನೇಷನ್ ಅಂದ್ಬಿಟ್ಟು ಕಡಲೆ ಬೀಜದ ಚಟ್ನಿನೂ ಕೂಡ ರೆಡಿ ಮಾಡಿಕೊಂಡೆ. ಹಾಗೆ ದೇವ್ರ ಸಾಮಾನು ತೊಳೆದು ಇಟ್ಕೊಂಬಿಡೋಣ ಅಂತ ಇನ್ನೊಂದು ಕಡೆ ಅದನ್ನು ಕೂಡ ಎಲ್ಲ ಎತ್ಕೊಂಬಂದಿದ್ದೆ. ಹಾಗೆ ಜೊತೆ ಜೊತೆಯಲ್ಲೇ ಕೆಲಸ ನಡೀತಾ ಇರುತ್ತೆ, ಒಂದೇ ಥರ ಮಾಡಬೇಕು, ಒಂದನ್ನೇ ಫಸ್ಟ್ ಮಾಡಬೇಕು ಆ ಥರ ಎಲ್ಲ ಅಂದ್ಕೊಳ್ಳೋಕ್ಕೆ ಆಗಲ್ಲ. ಆದಷ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ರೆ ಮನೆಯವರು ಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿದರು. ಅವರು ಕೂಡ ಇವತ್ತು ವರ್ಕಿಂಗ್ ನನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ ಬೇಗ ಎದ್ದು ಕೆಲಸಕ್ಕೂ ಕೂಡ ಹೋಗಿದ್ದರು. ಬರೋ ಅಷ್ಟರಲ್ಲಿ ರೆಡಿ ಮಾಡೋಣ ಅಂತೆಲ್ಲ ಮಾಡ್ತಾಯಿದ್ದೀನಿ. ತಿಂಡಿ ಅಂದರೆ ಚಟ್ನಿ ತುಂಬ ಚೆನ್ನಾಗಾಗಿತ್ತು. ಕಡಲೆ ಬೀಜ ಚಟ್ನಿ ಕಾಂಬಿನೇಷನ್ ಇಡ್ಲಿ ಜೊತೆ ಸೂಪರಾಗಿರುತ್ತೆ. ಯಾರಾದರೂ ನೀವು ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಮಾಮೂಲಿ ಚಟ್ನಿಗೆ ಅಂದರೆ ತೆಂಗಿನಕಾಯಿ ಚಟ್ನಿ ಏನು ಮಾಡ್ತೀವಿ ಅದಕ್ಕೆ ಕಡಲೆ ಬೀಜನ ಮತ್ತು ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಅದು ಕಡಲೆ ಬೀಜದ ಚಟ್ನಿ ಆಗುತ್ತೆ. ಟೇಸ್ಟ್ ಮಾತ್ರ ಇಡ್ಲಿ ಜೊತೆ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನಾನು ವರ್ಕಿಗೆ ಹೋಗುವಾಗ ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಂಡು ಹೋದ್ರೇ ಬೆಟರು.
ಅಂದರೆ ವರ್ಕ್ ಮಾಡೋ ಅಷ್ಟರಲ್ಲಿ ಅಲ್ಲಿ ನಮಗೆ ಕೂತ್ಕೊಂಡು ಮಾಡೋ ಅಂಥ ಕೆಲಸ ಅಲ್ಲ ನಮ್ಮದು, ಅದು ನಿಂತ್ಕೊಂಡು ಮಾಡಬೇಕಂದ್ರೆ ಸ್ವಲ್ಪ ನಮಗೂ ಎನರ್ಜಿ ಬೇಕಲ್ವ. ಹಂಗಾಗಿ ಬೆಳಗ್ಗೆ ಬೆಳಿಗ್ಗೆನೇ ಬೇರೆ ಹೊರ್ಗಡೆ ಎಲ್ಲ ಇನ್ನೇನು ತಿನ್ನೋದು ಅಂದ್ಬಿಟ್ಟು ಮನೆಯಲ್ಲೇ ತಿಂಡಿನೂ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಆದಷ್ಟು ಬೇಗ ಬೇಗನೆ ಎಲ್ಲ ಮಾಡಿದೆ. ನನಗೆ ಅವರು ಇವತ್ತು ನಾನು ಹೋಗ್ತಿರೋದು ಗೃಹ ಪ್ರವೇಶ makeup ಮಾಡೋದಕ್ಕೆ. ಅವರು ಒಂದು ಏಯ್ಟ್ ತರ್ಟಿ ನೈನ್ ಅಷ್ಟರಲ್ಲಿ ರೆಡಿ ಆಗಬೇಕು ಅಂತ ಹೇಳಿದರು. ಆ ಕುಣಿಗಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ದೂರದಲ್ಲಿರುತ್ತೆ. ಒಂದು ಅರ್ಧ ಗಂಟೆಗಿಂತ ಇನ್ನು ಬೇಗನೆ ಅಲ್ಲಿ ರೀಚ್ ಆಗ್ಬೋದು. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬಿಡೋಣ. ಬಂದಮೇಲೆ ಅಷ್ಟು ಟೈಮ್ ಕೂಡ ಇರಲ್ಲ ನನಗೆ, ಅಂದರೆ ಕ್ಲಾಸಿಗೆಲ್ಲ ಹೋಗ್ಬೇಕಲ್ಲ, ಶಾಪ್ ಓಪನ್ ಮಾಡಬೇಕು. ಹಾಗೆ ಬಂದಮೇಲೆ ಫುಲ್ಲು ಸುಸ್ತಾಗಿರುತ್ತೆ, ಮಾಡೋಕ್ಕೆ ಮೂಡ್ ಕೂಡ ಇರಲ್ಲ. ಬೆಳಿಗ್ಗೆನೇ ಫ್ರೆಶ್ ಆಗಿ ಪೂಜೆ ಮತ್ತು ಸ್ನಾನ ತಿಂಡಿ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೋಗೋಣ ಅಂತ ಅಂದ್ಕೊಂಡು ಇವತ್ತು ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಹಾಗೆ ಮ ಪೂಜೆಗೆ ಹೂವು ಮತ್ತು ಬಾಳೆಹಣ್ಣು ಇದೆಲ್ಲ ತೊಗೊಂಬಂದಿದ್ರು ಮನೆಯವರು. ಫ್ರೆಶ್ ಆಗಿ ಮಲ್ಲಿಗೆ ಹೂವು ತುಂಬಾ ಚೆನ್ನಾಗಿತ್ತು. ಈ ಥರ ಸ್ಪೆಷಲ್ ಹಬ್ಬಗಳಲ್ಲಿ ಮತ್ತು ವಾರದ ದಿನಗಳಲ್ಲಿ ಮಲ್ಲಿಗೆ ಹೂವನ್ನ ಕಳ್ಸೋಕ್ಕೆ ಹಾಕೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ದೇವರಿಗೂ ಅಷ್ಟೇ ಈ ಥರ ಗಮ್ಮನ್ನು ಹೂವುಗಳನ್ನ ಮುಡ್ಸಿದ್ರೆ ಇಷ್ಟ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಮಲ್ಲಿಗೆ ಹೂವನ್ನ ತರಿಸಿ ಪೂಜೆನೂ ಕೂಡ ಚೆನ್ನಾಗಾಯಿತು. ಸಿಂಪಲ್ಲಾಗಿ ಈ ಥರ ಪೂಜೆನ ಮಾಡಿದ್ವಿ ಅಷ್ಟೇ. ನಮಗೆ ಹೇಗೆ ಬರುತ್ತೋ ಆ ಥರ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿದೆ. ತುಂಬಾ ಸಮಾಧಾನ ಆಯಿತು ಅಂತ ಹೇಳ್ಬೋದು. ಇತ್ತೀಚೆಗೆ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಇವತ್ತು ಸ್ವಲ್ಪ ಬೇಗ ಬೇಗ ಎದ್ದು ಆರಾಮಾಗಿ ಪೂಜೆನ ಮಾಡಿದೆ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಸಿಕ್ದಂಗೆ ಅನ್ನಿಸ್ತು ಇವತ್ತು. ನಾವು ಒಂದು ಸೆವೆನ್ ಸೆವೆನ್ ತರ್ಟಿ ಅಷ್ಟರಲ್ಲಿ ಮನೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಕರೆಕ್ಟಾಗಿ ಕೆಲಸ ಎಲ್ಲ ಮುಗೀತು. ಬಟ್ ತಿಂಡಿ ತಿನ್ನೋದಕ್ಕೆ ಟೈಮ್ ಆಗಲಿಲ್ಲ. ಅಷ್ಟೊತ್ತಿಗೆ ಅವರು ಕಾಲ್ ಮಾಡಿದರು ಬನ್ನಿ ಅಂದ್ಬಿಟ್ಟು. ಹಂಗಾಗಿ ತಿಂಡಿ ತಿನ್ನೋಕ್ಕಾಗಲಿಲ್ಲ. ಬಾ ಸರಿ ಆಯಿತು, ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ಬಿಡೋಣ, ಅಲ್ಲೇ ತಿನ್ಕೊಂಡ್ರೆ ಆಯಿತು ಅಂತ ಬಾಕ್ಸಿಗೆ ಹಾಕ್ಕೊಂಡು ಈಗ ನಾನು ಶಾಪ್ ಹತ್ರ ಬಂದಿದ್ದೀನಿ. ಅಂದರೆ ಪ್ರಾಡಕ್ಟ್ಸ್ ಎಲ್ಲ ಶಾಪಲ್ಲೇ ಇತ್ತಲ್ಲ, ಅದನ್ನು ತಗೊಂಡೋಗೋಣ ಅಂದ್ಬಿಟ್ಟು ಬಂದು ಇವಾಗ ಶಾಪ್ ಓಪನ್ ಮಾಡಿ ನಂದು ಐಟಮ್ಸ್ ಎಲ್ಲ ಎತ್ಕೊಂಡು ಮತ್ತೆ ಶಾಪ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಅಂದರೆ ಬರೋವರೆಗೂ ಸುಮ್ಮನೆ ತೆಗ್ದು ಈ ಥರ ಬಿಡೋದು ಬೇಡ ಅಂದ್ಬಿಟ್ಟು ಅದಕ್ಕೆ ಬಂದು ತಗೊಂಡೋಗೋಣ ಅಂತ ಹೋಗ್ತಾಯಿದ್ದೀನಿ. ಸ್ವಲ್ಪ ಬೇಗನೆ ಹೋದರೆ ಒಳ್ಳೆಯದು. ಅಂದರೆ ವೆಹಿಕಲಲ್ಲಿ ಹೋಗೋವಾಗ ಏನಾದರೂ ಮಧ್ಯದಲ್ಲಿ ಏನಾದರೂ ಪ್ರಾಬ್ಲಮ್ ಏನಾದರೂ ಆದರೆ ನಾವು ಲೊಕೇಶನ್ಗೆ ರೀಚ್ ಆಗೋದಕ್ಕೆ ಸ್ವಲ್ಪ ಟೈಮು ಆಗುತ್ತೆ ಅಂದ್ಬಿಟ್ಟು ಆದಷ್ಟು ಅವ್ರು ಹೇಳೋದಕ್ಕಿಂತ ಒಂದು ಅರ್ಧ ಗಂಟೆ ಕಾಲು ಗಂಟೆ ಮುಂಚೆನೇ ಇದ್ದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವತ್ತು ಸ್ವಲ್ಪ ಅವ್ರು ಫೋನ್ ಮಾಡಿದ ಮೇಲೆ ಹೊರಟೆ ನಾನು. ಮಗನೂ ಕೂಡ ಅಷ್ಟರಲ್ಲಿ ಎದ್ದೇ ಬಿಟ್ಟ, ನಾನು ಬರ್ತೀನಿ ಅಂತ ಜೊತೇಲಿ ಹೊರಟ. ಸ್ವಲ್ಪ ಯಾಕೋ ಹಿಂದಿನ ದಿನ ಲೈಟಾಗಿ ಫೀವರ್ ಕೂಡ ಇತ್ತು ಅವನಿಗೆ, ಹಂಗಾಗಿ ಜೊತೇಲಿ ಅವನು ಕೂಡ ಕರ್ಕೊಂಡು ಹೋಗ್ತಾಯಿದ್ವಿ. ತಿಂಡಿನ ಬಾಕ್ಸಲ್ಲಿ ಹಾಕೊಂಬಂದಿದ್ದೆ. ಹಾಗೆ ನೋಡೋಣ ಅವನಿಗೂ ತಿನ್ಸೋಣ ಸ್ವಲ್ಪ ಅಂದ್ಬಿಟ್ಟು ಅವನು ಬೇಡ ಅಂತಂದ. ಮನೆಯವ್ರು ಆಮೇಲೆ ನಾನು ತಿನ್ನಿಸ್ತೀನಿ ಅಂದ್ಬಿಟ್ಟು ಅಂದರು. ನಾನು ಸ್ವಲ್ಪ ಒಂದು ಎರಡು ಇಡ್ಲಿನ ತಿನ್ಕೊಂಡು ನಾವು ಲೊಕೇಶನ್ಗೆ ಕರೆಕ್ಟಾಗಿ ರೀಚ್ ಆದೆ. ಬಟ್ ಇವತ್ತು ನಾನಲ್ಲಿ ಅಂದ್ಕೊಂಡಂಗೆ ಕೆಲಸನ ಮಾಡೋಕ್ಕೆ ಆಗಲಿಲ್ಲ. ಹಿಂದಿನ ದಿನ ಸ್ವಲ್ಪ ಮಳೆ ಎಲ್ಲ ಬಂದಿದ್ದರಿಂದ ಫುಲ್ ಕರೆಂಟೇ ಇರಲಿಲ್ವಂತೆ ಇಲ್ಲಿ. ಹಾಗೆ ಹೊಸ ಮನೆ ಆಗಿರೋದ್ರಿಂದ ಇನ್ನೂ ಯು ಪಿ ಎಸ್ ಕನೆಕ್ಷನ್ಸ್ ಕೂಡ ಇರಲಿಲ್ಲ. ಹಾಗಾಗಿ ನನಗೆ hairstyle ಮಾಡೋದು ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು.
ಬಟ್ makeup ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಕರೆಂಟ್ ಇಲ್ದಿದ್ರು ಯಾವುದೇ ರೀತಿ ಮಿಷಿನ್ ಯೂಸ್ ಮಾಡ್ದಲೇ ಇದ್ದರು hairstyle ನ ಈ ಥರ ಮಾಡಿಕೊಟ್ಟಿದ್ದೆ. ಅಂದರೆ ಅವ್ರು ಕೇಳಿದರು ಈ ಥರ ಬೇಕು ಅಂತ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿದೆ. ಅವರು ಕೂಡ ತುಂಬಾ ಇಷ್ಟಪಟ್ಟರು, ಚೆನ್ನಾಗಿ ಬಂದಿದೆ ಅಂತ ಆಮೇಲೂ ಕೂಡ ಹೇಳಿದ್ರು. ಖುಷಿ ಆಯಿತು ನನಗೂ ಕೂಡ. ಬಟ್ ಮಿಷಿನ್ ಯೂಸ್ ಮಾಡಲಿಲ್ವಲ್ಲ ಅಂತ ಸ್ವಲ್ಪ ನನಗೆ ಅಂತ ಅನ್ನಿಸ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅಲ್ಲಿಯ ಪರಿಸ್ಥಿತಿ ಆ ಥರ ಇತ್ತು, ನಮಗೆ ಏನು ಮಾಡೋ ಅಂಥ ಆಪ್ಷನ್ನೇ ಇರಲಿಲ್ಲ. ಹಾಗಾಗಿ ಅದರಲ್ಲೇ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಯ್ತು. ಮತ್ತು ಆಗ ಅಲ್ಲಿಂದ ನಾವು ವಾಪಸ್ ಹೊರಟ್ವಿ. ಹೋಗ್ಬೇಕಾದ್ರೆ ಹಾಗೆ ಆನ್ the ವೇಲಿ ಎಳನೀರು ಕಾಣಿಸ್ತು. ಮಗನಿಗೆ ಸ್ವಲ್ಪ ಜ್ವರ ಎಲ್ಲ ಇತ್ತಲ್ಲ ಹಿಂದಿನ ದಿನ, ಅದಕ್ಕೆ ಎಳ್ನೀರು ಕುಡ್ಸೋಣ ಅಂದ್ಬಿಟ್ಟು ಮನೆಯವರು ಕುಡಿಸ್ತಾ ಇದ್ದಾರೆ. ಆ ರೋಡ್ ಸೈಡಲ್ಲಿ ಇಟ್ಕೊಂಡಿದ್ರು, ತುಂಬ ಚಿಕ್ಕ ಚಿಕ್ಕ ಸೈಜ್ ಇತ್ತು, ಅದನ್ನೇ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ನಮಗೆ ನಮ್ಮೂರಲ್ಲಿ ತೋಟ ತುಂಬ ಬಿದ್ದಿರ್ತವೆ ಎಳನೀರು, ನಮಗೆ ಕುಡಿಬೇಕು ಅಂತಲೇ ಅನಿಸಲ್ಲ ಅಲ್ಲಿ. ಆದರೆ ಇಲ್ಲಿ ದುಡ್ಡು ಕೊಟ್ಟು ಕುಡಿಬೇಕಾದ್ರೆ ಹೊಟ್ಟೆ ಉರಿಯುತ್ತೆ ಇಷ್ಟೊಂದಾ ಅಂತ. ಏನು ಮಾಡೋಕ್ಕಾಗುತ್ತೆ ಅಲ್ವಾ? ಕೆಲವೊಂದು ಸಲ ಎಲ್ಲ ನಾವು ದುಡ್ಡಿಂದು ಮುಖ ಇಷ್ಟೇ ಅಂತ ನೋಡೋಕ್ಕೆ ಆಗಲ್ಲ, ಈ ಥರದಕ್ಕೆಲ್ಲ ಖರ್ಚು ಮಾಡಲೇಬೇಕಾಗುತ್ತೆ. ಅಂದರೆ ಹುಷಾರಿಲ್ವಲ್ಲ, ಹಂಗಾಗಿ ಕೊಡಿಸ್ಲೇಬೇಕಾಯ್ತು. ಸ್ವಲ್ಪ ಅವನಿಗೂ ಸುಸ್ತಾದಂಗೆ ಅನ್ನಿಸ್ತಿದ್ದ, ಅದಕ್ಕೆ ಎಣ್ಣೆನ ಕುಡಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಮನೆಯವರು ಇನ್ನೂ ಟಿಫನ್ ಮಾಡಿರಲಿಲ್ಲ, ಅವರಿಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಅಜ್ಜಿ ಮತ್ತು ನನ್ನ ಮಗಳು ಮನೆಯಲ್ಲೇ ಇದ್ದರು, ಅವರು ಇಡ್ಲಿ ಎಲ್ಲ ತಿನ್ಕೊಂಡಿದ್ರು ನಾವು ಬರೋ ಅಷ್ಟೊತ್ತಿಗೆ. ಇನ್ನೂ ಇತ್ತು, ಆದರೆ ಮನೆಯವ್ರಿಗೆ ಇಡ್ಲಿಗಿಂತ ದೋಸೆ ಇಷ್ಟ ಆಗುತ್ತೆ, ಹಾಗಾಗಿ ದೋಸೆನ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ನಾನು ಕೂಡ ಬೆಳಗ್ಗೆ ಸರಿಯಾಗಿ ತಿನ್ನೋಕ್ಕಾಗಲಿಲ್ಲ, ಅದಕ್ಕೆ ಬಂದು ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ತಿಂಡಿ ಎಲ್ಲ ತಿಂದ್ಕೊಂಡು ಹೋಗೋಣ ಶಾಪ್ಗೆ ಅಂದ್ಬಿಟ್ಟು ತಿಂಡಿ ಎಲ್ಲ ಮಾಡಿಕೊಂಡು ಮತ್ತೆ ನಾನು ಶಾಪಿಗೆ ಬಂದೆ. ಬಂದಮೇಲೆ ಇವಾಗ hairstyle ಕ್ಲಾಸೆಲ್ಲ ಮುಗಿದು ಸ್ಯಾರಿ ಕ್ಲಾಸು ಸ್ಟಾರ್ಟ್ ಆಗಿದೆ. ಅಂದರೆ ಸ್ಯಾರಿ ಪ್ಲೀಟಿಂಗು, ಸ್ಯಾರಿ ಡ್ರೇಪಿಂಗು ಮತ್ತು ಬಾಕ್ಸ್ ಫೋಲ್ಡಿಂಗ್ ಎಲ್ಲ ಹೇಗೆ ಮಾಡೋದು ಅಂತ ಅದ್ರ ಕ್ಲಾಸು ನಡೀತಾ ಇತ್ತು ಇವತ್ತು. ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ ಅಂತ ಹೇಳ್ಬೋದು. ಒಂದೇ ದಿನದಲ್ಲಿ ಪ್ಲೀಟಿಂಗು ಮತ್ತು ಸ್ಯಾರಿ ಡ್ರಾಪಿಂಗ್ ಎಲ್ಲ ಕಲ್ತ್ಕೊಂಡ್ರು. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸಲ್ಲಿ ಸ್ಯಾರಿ ಉಡ್ಸೋದನ್ನು ಕೂಡ ಹೇಳ್ಕೊಟ್ಟೆ, ಅದನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು. ಹೇಗೆ ಮಾಡಿದ್ರು ಅಂತ ನೀವು ಕೂಡ ನೋಡಿ.
ಆ ಫೋಲ್ಡಿಂಗ್ ಎಲ್ಲ ಕಲ್ತ ಮೇಲೆ ಈ ಥರ ಒಂದು ರೀಲ್ಸ್ನ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ಈ ಒಂದು ರೀಲ್ಸ್ಗೋಸ್ಕರ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಟೇಕ್ಸ್ನ ತಗೊಂಡ್ವಿ ಅಂತಲೇ ಹೇಳ್ಬೋದು. ಫಸ್ಟ್ ಟೈಮು ಈ ಥರ ಡ್ಯಾನ್ಸ್ನ ಟ್ರೈ ಮಾಡಿದ್ದು ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಆಲ್ರೆಡಿ ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ, ತುಂಬ ಚೆನ್ನಾಗಿ ಅದಕ್ಕೆ ರೆಸ್ಪಾನ್ಸ್ ಬಂತು. ಎಷ್ಟೊಂದು ಜನ ವೀಡಿಯೋಗೆಲ್ಲ ಲೈಕ್ ಮಾಡಿದ್ದೀರಾ, ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಸೊ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನಾವೇನು ಪ್ರೊಫೆಷ್ನಲ್ ಡ್ಯಾನ್ಸರ್ಸ್ ಅಲ್ಲ, ಬಟ್ ನೋಡೋಣ ಈ ಥರ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದು. ಹಾಗೆ ಎಲ್ಲ ಹೆಣ್ಮಕ್ಳಿಗೆ ರೆಡಿಯಾದಾಗ ಫೋಟೋಸ್ ತಕ್ಕೊಳ್ಳೋದು, ವೀಡಿಯೋಸ್ ಮಾಡೋದು ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ. ಅದು ಅಲ್ಲದೆ ಇವತ್ತು ನಾವೇ ಪ್ಲೀಟ್ ಮಾಡಿ ನಾವೇ ಫೋಲ್ಡಿಂಗ್ ಮಾಡಿರೋ ಸೀರೆಗಳನ್ನ ಉಟ್ಟಾಗ ಇನ್ನೂ ಒಂಥರ ಖುಷಿಯಲ್ಲಿರ್ತಾರೆ ಎಲ್ಲರೂ ಕೂಡ. ಹಂಗಾಗಿ ಕೆಲವೊಂದಷ್ಟು ರೀಲ್ಸ್ಗಳನ್ನೆಲ್ಲ ಮಾಡ್ಕೊಂಡ್ವಿ. ಎಲ್ಲದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಎಲ್ಲರೂ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದ್ದಾರಲ್ವ. ಹೆಣ್ಮಕ್ಳಿಗೆ ಸೀರೆ ಉಟ್ಟರೆ ಏನೋ ಒಂಥರ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು. ಯಾವ ಒಡವೆನೂ ಇಲ್ದಿದ್ರೂ ಪರವಾಗಿಲ್ಲ, ಸೀರೆ ಉಟ್ಟಾಗಲೇ ಒಂಥರ ಲಕ್ಷಣವಾಗಿ ಕಾಣಿಸ್ತಾರೆ ಅಂತ ನನಗನ್ಸುತ್ತೆ. ನಿಮಗೂ ಯಾರಿಗಾದರೂ ಅದೇ ಥರ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲರದು ಕೂಡ. ಅಂದರೆ ನಾವು ಡ್ಯಾನ್ಸ್ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರಿಹರ್ಸಲ್ ಎಲ್ಲ ಮಾಡೋವಾಗ ಸ್ವಲ್ಪ ಪ್ಲೀಟಿಂಗ್ಸ್ ಈ ಥರ ಮೆಸ್ಸಿ ಆಗಿತ್ತು. ಹಾಗೆ ಇನ್ನು ಬೇರೆ ಬೇರೆ ಥರದ್ದೆಲ್ಲ ಸ್ಯಾರಿ ಡ್ರಾಪಿಂಗ್ ಎಲ್ಲ ತೋರಿಸಿ ಕೊಟ್ಟಿದ್ದೆ, ಅದನ್ನು ಕೂಡ ತುಂಬಾ ನೀಟಾಗಿ ಮಾಡಿದರು. ನಿಮಗೆ ಯಾರಿಗಾದರೂ ಸ್ಯಾರಿ ಪ್ರೀ ಪ್ಲೀಟಿಂಗ್ ಎಲ್ಲ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅದರದ್ದು ಕೂಡ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನಕ್ಕೆ ಎಲ್ಪ್ ಆಗುತ್ತೆ ಅದು ಕೂಡ. ನೀವು ನೋಡಿಲ್ಲ ಅಂದರೆ ಒಂದು ಸಲ ವಿಸಿಟ್ ಮಾಡಿ ನೋಡ್ಬೋದು. ಇದರಲ್ಲಿ ಇಷ್ಟು ಲುಕ್ಕಲ್ಲಿ ನಿಮಗೆ ಯಾವ ಸ್ಯಾರಿ ಲುಕ್ ಇಷ್ಟ ಆಯಿತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಕ್ಲಾಸಸ್ ಎಲ್ಲ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ನಾನು ಹೇಗೆ ಅಂದ್ಕೊಂಡಿದ್ನೋ ಅದೇ ಥರ ತುಂಬಾ ಕ್ಲೀನಾಗಿ ನಡೀತಾ ಇದೆ. ಹಾಗೆ ಅವತ್ತು ಅಂದರೆ ಇದು ನೆಕ್ಸ್ಟ್ ಡೇ ಒಂದು ನಾನ್ ಬ್ರೈಡಲ್ makeup ಇತ್ತು, ದಿವ್ಯಾ ಕನ್ವೆನ್ಷನಲ್ಲಿ ಇದ್ದಿದ್ದು. ಬಟ್ ಅಲ್ಲಿ ರೂಮ್ ಸ್ವಲ್ಪ ಚಿಕ್ಕ ಆಗಿರೋದ್ರಿಂದ ನಾವು ಅಲ್ಲಿ ಹೋಗಿ ಮಾಡೋದಕ್ಕಿಂತ ನೀವೇ ನಮ್ಮ ಶಾಪ್ಗೆ ಬಂದರೆ ನಮಗೆ ಕಂಫರ್ಟ್ ಅಂತ ಅವ್ರಿಗೆ ನಾನು ಹೇಳಿದ್ದೆ. ಹಂಗಾಗಿ ಓಕೆ ಅಂದ್ಬಿಟ್ಟು ಒಂದು ಸೆವೆನ್ ಟು ಏಯ್ಟ್ ಮೆಂಬರ್ಸ್ ಇದ್ದರು. ಇಲ್ಲಿಗೆ ಬಂದುಬಿಡಿ, ಆರಾಮಾಗಿ ಮಾ ರೆಡಿಯಾಗಿ ಹೋಗ್ಬೋದು ಅಂತ ಹೇಳಿದ್ದೆ. ಎಲ್ಲರೂ ಕೂಡ ಬಂದಿದ್ದರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೆಲಸನ ಇಲ್ಲಿ ಮಾಡ್ತಾಯಿದ್ದೀವಿ. ನನ್ನ ಜೊತೆ ಇವತ್ತು ಅಸಿಸ್ಟ್ಗೆ ನನ್ನ ಸ್ಟೂಡೆಂಟ್ ಕಾವ್ಯ ಕೂಡ ಬಂದಿದ್ದರು. ಇನ್ನು ಇಬ್ಬರು ಸ್ವಲ್ಪ ಬ್ಯುಸಿ ಇದ್ದರು, ಅವರು ಬರೋದಕ್ಕಾಗಲಿಲ್ಲ. ಇವರು ಬಂದು hairstyle ಎಲ್ಲ ಮಾಡ್ತಾಯಿದ್ದಾರೆ.
ಪರವಾಗಿಲ್ಲ, ನನಗಂತೂ ಸಮಾಧಾನ ಇದೆ ಅಂತಲೇ ಹೇಳ್ಬೋದು. ಇಷ್ಟು ಬೇಗ ಇಷ್ಟು ಕ್ಲೈಂಟ್ಸ್ ಮೇಲೆ ಮಾಡೋ ಅಷ್ಟು hairstyle ನೆಲ್ಲ ಕಲ್ತಿದ್ದಾರೆ. ತುಂಬ ಜನಕ್ಕೆ ಅವರು hairstyle ಎಲ್ಲ ಮಾಡಿಕೊಂಡ್ರು. ನಾನು makeup ಮತ್ತು ಸ್ಯಾರಿ ಎಲ್ಲ ಇದು ಟೀಮ್ ವರ್ಕ್ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ಹೇರ್ ಕ್ರಿಂಪಿಂಗ್ ಮಾಡಿಕೊಟ್ಟಿದ್ರು, ನಾನು hairstyle ನ ಫಿನಿಶ್ ಮಾಡಿಕೊಂಡೆ. ಟೀಮಲ್ಲಿ ವರ್ಕ್ ಮಾಡುವಾಗ ನಾನು ಇದೇ ಮಾಡ್ತೀನಿ, ನೀವು ಇದೇ ಮಾಡಬೇಕು ಅಂತ ಹೇಳೋಕ್ಕಾಗಲ್ಲ. ಇನ್ನೂ ಅವರಿಗೆ makeup ಶುರುವಾಗಿಲ್ಲ, ಹಂಗಾಗಿ ನಾನು makeup ವರ್ಕನ್ನ ಅವ್ರಿಗೆ ಇನ್ನೂ ಕೊಟ್ಟಿಲ್ಲ. hairstyle ಎಲ್ಲ ಕಂಪ್ಲೀಟ್ ಆಗಿದೆ. ಹಾಗೆ ಸ್ಯಾರಿ ಡ್ರಾಪಿಂಗು ಕೂಡ ಮಾಡಿದ್ರು ಇಬ್ಬರಿಗೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರಿಗೆ ಸೀರೆ ಹಿಡಿಯೋದು ಹೇಗೆ ಅಂತಲೇ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ರು. ನಾನು ಈ ಥರ ಸೀರೆ ಉಡ್ಸಿದ್ದೀನಾ ಅಂತ ಅವರೇ ಆಶ್ಚರ್ಯಪಟ್ಟರು. ನಿಜವಾಗ್ಲೂ ನನಗೆ ಅದನ್ನು ಕೇಳಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಸೆವೆನ್ ಟು ಏಯ್ಟ್ ಮೆಂಬರ್ಸ್ ಇದ್ದರು. ಸ್ವಲ್ಪ ಮೆಚೂರ್ಡ್ ಸ್ಕಿನ್ ಇರೋರು ಒಂದಿಬ್ಬರು, ಹಾಗೆ ನಾರ್ಮಲ್ ಒಬ್ಬರು, ಹಾಗೆ ಈ ಥರ ಇವರು ಎಲ್ಲ ರಿಲೇಟಿವ್ಸೇ ಆಗಬೇಕಿತ್ತು. ತುಂಬ ಫ್ಯಾಮಿಲಿ ಮದುವೆ ಆಗಿರೋದ್ರಿಂದ ಈ ಥರ ಒಂದು ಮೂರು ಜನ ಹುಡುಗಿರು ಕೂಡ ಎಲ್ಲ ಸೇಮ್ ಡ್ರೆಸ್ಸಲ್ಲಿ ರೆಡಿಯಾಗಿದ್ದರು. ಲಾಸ್ಟಲ್ಲಿ ಫುಲ್ ಸುಸ್ತಾಗಿ ಹೋಗಿದ್ವಿ ಎಲ್ಲರದು ಮುಗಿಸೋ ಅಷ್ಟರಲ್ಲಿ. ಹಂಗಾಗಿ ಇವರೊಬ್ಬರನ್ನ ಮಾಡಿ ಕಳ್ಸೋಣ ಅಂದ್ಬಿಟ್ಟು ಇಬ್ಬರು ಸೇರಿ hairstyle ನ ಮಾಡಿದ್ವಿ. ಹೇಗೆಲ್ಲ ಮಾಡಿದ್ವಿ ಅಂತಲೂ ಕೂಡ ತೋರಿಸ್ತೀನಿ, ಯಾವ್ಯಾವ ರೀತಿ hairstyle makeup ಎಲ್ಲ ಬಂದಿತ್ತು ಅಂತ. ಅವರೆಲ್ಲ ಹೋದ್ಮೇಲೆ ಈಗ ಫೈನಲಾಗಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಒಬ್ಬರು ಕಸ್ಟಮರ್ ಕೂಡ ಬಂದರು, ಐಬ್ರೋಸ್ ಇದೆ ಅಂದ್ಬಿಟ್ಟು. ಹಾಗೆ ನೆಕ್ಸ್ಟ್ ಡೇಗೆ ಅವ್ರದ್ದು ಸ್ಯಾರಿ ಎಲ್ಲ ಪ್ಲೀಟ್ ಮಾಡಿ ಇಡೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಶುರು ಮಾಡಿದ್ದು ಕೆಲಸನ ಫೋರ್ ತರ್ಟಿ ಫೈವ್ ಆಗಿತ್ತು, ಮುಗಿಸೋ ಅಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗೋಯಿತು. ಅಂದರೆ ನಾನ್ ಬ್ರೈಡಲ್ಸ್ದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬ್ರೈಡ್ ಆದರೆ ಹಂಗಲ್ಲ, ಒಂದು ಫಾರ್ಟಿ ಮಿನಿಟ್ಸ್ ಒಳಗಡೆ ಮುಗಿಸ್ಬಿಡ್ಬೋದು. ಆದರೆ ನಾನ್ ಬ್ರೈಡಲ್ಸ್ದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು, ಜಾಸ್ತಿ ಜನ ಇದ್ದಿದ್ದರಿಂದ. ಐಬ್ರೋಸ್ ಎಲ್ಲ ಮಾಡಿ ಕಳಿಸಿದಾದಮೇಲೆ ಸ್ಯಾರಿನೂ ಕೂಡ ಈಗ ಫೋಲ್ಡ್ ಮಾಡಿ ಇಡೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟರಲ್ಲಿ ಪೇಷನ್ಸ್ ಲೆವೆಲ್ ನಿಜವಾಗ್ಲೂ ತುಂಬಾ ಕಡಿಮೆ ಆಗೋಗಿತ್ತು. ಜಸ್ಟ್ ಪಿನ್ ಮಾಡಿ ಇಟ್ಟಿದ್ದಷ್ಟೇ. ನೆಕ್ಸ್ಟ್ ಡೇ ಬಂದಾಗ ಅವರು ಡೈರೆಕ್ಟಾಗಿ ಹಾಗೆ ಉಡ್ಸೋಣ ಅಂತ ಜಸ್ಟ್ ಪಿನ್ ಮಾಡಿ ಇಟ್ಕೊಂಡ್ವಿ. ಅಂದರೆ ನೆಕ್ಸ್ಟ್ ಡೇಗೆ ಕೆಲಸ ಈಸಿ ಆಗುತ್ತೆ ಅಂತ. ಹಾಗೆ ನೆನ್ ನಾ ನೆಕ್ಸ್ಟ್ ಡೇಗೆ ನನಗೆ ಇವರು ನೈಟ್ ಮಾಡಿಸ್ಕೊಂಡವರು ಒನ್ ಟೈಮ್ ಸಾಕು ಅಂತ ಅಂದರು ಒಂದಿಬ್ಬರು. ಮತ್ತು ಮಾರ್ನಿಂಗು ಫೈವ್ ಮೆಂಬರ್ಸ್ ಬಂದಿದ್ದರು. ನೋಡಿ ಅವ್ರದ್ದು ನೈಟ್ ರಿಸ್ ಲುಕ್ಕು ಈ ಥರ ಇತ್ತು. ಸಿಂಪಲ್ಲಾಗಿ ನ್ಯಾಚುರಲಾಗಿ makeup ಮತ್ತು hairstyle ಸ್ಯಾರಿನ ಕೇಳಿದರು. ಅವರು ಯಾವ ರೀತಿ ಕೇಳಿದರು ಅದೇ ಥರ ಮಾಡಿಕೊಟ್ಟಿದ್ವಿ. ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟರು ಅಂತಲೇ ಹೇಳ್ಬೋದು. ಇದು ಮಾರ್ನಿಂಗು, ನೆಕ್ಸ್ಟ್ ಡೇ ಮಾರ್ನಿಂಗು ಮುಹೂರ್ತಮ್ಗೆ ರೆಡಿ ಆಗ್ತಿದ್ದಾರೆ. ಅಂದರೆ ಇವರ ತಮ್ಮನ ಮದುವೆಗೆ ರೆಡಿ ಆಗ್ತಿರೋದು. ಎಲ್ಲರೂ ಕೂಡ ಒಂದೇ ಫ್ಯಾಮಿಲಿಯವರು. ಸೊ ಒಂದು ದೊಡ್ಡ ಫ್ಯಾಮಿಲಿ, ಹಂಗಾಗಿ ಎಲ್ಲರೂ ಕೂಡ ರೆಡಿ ಆಗ್ತಿದ್ರು. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ makeup ಮತ್ತು hairstyle ಎಲ್ಲ ಬೇಗ ಬೇಗ ಮುಗಿಸ್ಕೊತಾ ಇದ್ದೀವಿ. ಹಾಗೆ ಅಲ್ಲಿದ್ರಲ್ಲ ಅವ್ರ ಕೈಲೇ ಇದನ್ನು ವೀಡಿಯೋನ ಮಾಡಿಸಿರೋ ಅಂಥದ್ದು. ಸ್ವಲ್ಪ ಶಾಪೆಲ್ಲ ಮೆಸ್ಸಿ ಮೆಸ್ಸಿ ಆಗಿರುತ್ತೆ, ವರ್ಕ್ ನಡಿಬೇಕಾದ್ರೆ ಹೀಗೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ನಾವು ನಿಧಾನಕ್ಕೆ ಎಲ್ಲದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಮಾರ್ನಿಂಗು ಆ ಸ್ಯಾರಿ ಎಲ್ಲ ನೋಡಿ ಈ ಥರ ಬಂದಿತ್ತು. ಆನ್ ಆನ್ ಸ್ಪಾಟು ಕೂಡ ಉಡಿಸ್ಬೋದು, ಫುಲ್ಲು ಪ್ಲೀಟಿಂಗ್ ಮಾಡಿಟ್ಟುಕೊಂಡ್ರು ಕೂಡ ಅದೇ ಥರನೇ ಬರುತ್ತೆ, ಉಡಿಸ್ಬೋದು. ಹೇಗೆ ಬಂದಿದೆ ಲುಕ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡಿ ಅವರು ಸಿಸ್ಟರ್ಸು ಸೇಮ್ ಕಾಂಬಿನೇಷನಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ರು, hairstyle ಎಲ್ಲ ಒಂದೇ ಥರ ಮಾಡಿಸ್ಕೊಂಡಿದ್ರು.
ಅವರು ಬಂದು ಹೋದ್ಮೇಲೆ ಆ ಕಾವ್ಯಂಗೂ ಕೂಡ ವರ್ಕ್ ಇದೆ ಅಂತ ಅವ್ರು ಹೋದರು. ನೆಕ್ಸ್ಟು ಇನ್ನೊಬ್ಬರು ನಾನ್ ಬ್ರೈಡಲ್ಲಿದ್ದರು. ಇವರು ಮಗು ನಾಮಕರಣಕ್ಕೆ ಅಂದ್ಬಿಟ್ಟು ರೆಡಿ ಆಗೋದಕ್ಕೆ ಬಂದಿದ್ದರು ಸಿಸ್ಟರ್ಸ್ ಇಬ್ಬರೂ. ಇವ್ರದ್ದು ಕೂಡ ಮುಗಿಸಿ ಆಮೇಲೆ ನಾನು ಮನೆ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಇವ್ರದ್ದು ಸಿಂಪಲಾಗಿ ಇವರು ಕೂಡ ಕೇಳಿದರು, ಈ ಥರ ಬಂದಿತ್ತು. ಇವತ್ತಿನ ವೀಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಯಾರಿಗಾದರೂ ನಿಮ್ಮ ಸ್ಪೆಷಲ್ ಒಕೇಶನ್ಸ್ಗೆ makeup ಬೇಕಂದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.